ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಮೊನ್ನೆ ನಮ್ಮ ಕಚೇರಿಗೆ ನಾನು ಹೈಸ್ಕೂಲಿನಲ್ಲಿ ಓದ್ತಾ ಇರ್ತಕ್ಕಂಥ ಒಂದು ಸಂದರ್ಭದಲ್ಲಿ ನಮ್ಮ ಶಿಕ್ಷಕರಾಗಿದ್ದಂಥ ಒಬ್ಬರು ನಮ್ಮ ಕಚೇರಿಗೆ ಬರ್ತಾರೆ. ಅವರು ನನ್ನ ವಿಸಿಟಿಂಗ್ ಕಾರ್ಡ್ ಇಸ್ಕೊಂಡಿರ್ತಾರೆ. ಚೋಳೂರಿನಲ್ಲಿ ಜಾತ್ರೆಯಲ್ಲಿ ಪರಿಚಯ ಆಗಿತ್ತು, ಬಸವೇಶ್ವರ ಜಾತ್ರೆಯಲ್ಲಿ. ಅವರು ನಮ್ಮ ಕಚೇರಿಗೆ ಬರ್ತಾರೆ. ಬಂದಾಗ ಅವರು ಒಂದು ಸಮಸ್ಯೆಯ ಬಗ್ಗೆ ಕೇಳಬೇಕು ಅಂತೇಳಿ ನಮ್ಮನ್ನು ಭೇಟಿಯಾಗ್ತಾರೆ. ಭೇಟಿಯಾದಂಥ ಒಂದು ಸಂದರ್ಭದಲ್ಲಿ ಅವರು ಬೇರೆ ಎಲ್ಲೋ ಒಂದು ಕಡೆ ಅವರ ಮಗಳ ಜಾತಕವನ್ನು ಮಾಡಿಸಿರ್ತಾರೆ. ಆದರೆ ಆ ಜಾತಕದಲ್ಲಿ ಪರಿಪೂರ್ಣವಾದಂಥ ಮಾಹಿತಿಗಳು ಇರೋದಿಲ್ಲ. ಹಾಗಾಗಿ ನಾನೇ ಬೇರೆ ಜಾತಕವನ್ನು ಮಾಡಿಕೊಟ್ಟಿದ್ದೇನೆ. ಹಾಗೆ ಅವರು ಮದುವೆಗೆ ಸಂಬಂಧಪಟ್ಟಂಥ ಕೆಲವೊಂದು ಮಾರ್ಗದರ್ಶನಗಳನ್ನು ಕೇಳಿದರು. ಆ ಜಾತಕದ ಜನ್ಮ ದಿನಾಂಕ ಮೂವತ್ತ ಒಂದು ಐದು ತೊಂಬತ್ತ ಏಳು ಐದು ಮೂವತ್ತು ಸಂಜೆ. ವೃಶ್ಚಿಕ ಲಗ್ನ, ಗುರು ಮಕರ ರಾಶಿಯಲ್ಲಿ ನೀಚನಾಗಿದ್ದಾನೆ. ಚಂದ್ರ, ಶನಿ, ಕೇತು ಮೀನ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಬುಧ ಮೇಷರಾಶಿಯಲ್ಲಿ ಸ್ಥಿತ. ರವಿ ಮಾಂದಿ ವೃಷಭ ರಾಶಿಯಲ್ಲಿದ್ದಾರೆ. ಶುಕ್ರ ಮಿಥುನ ರಾಶಿಯಲ್ಲಿ ಸ್ಥಿತನಾಗಿದ್ದಾನೆ. ಕುಜ ಹತ್ತನೇ ಮನೆಯಾದಂಥ ಸಿಂಹ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ರಾಹು ಕನ್ಯಾ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಇಲ್ಲಿ ಲಗ್ನಾಧಿಪತಿಯಾದಂಥ ಕುಜ ಹತ್ತನೇ ಮನೆಯಲ್ಲಿ ಮಿತ್ರಸ್ಥಾನದಲ್ಲಿ ಬಲಿಷ್ಠನಾಗಿ ಕೂತ್ಕೊಂಡಿದ್ರಿಂದ ಇವರ ಎಜುಕೇಷನ್ನಲ್ಲೆಲ್ಲ ಹೈಯರ್ ರೆಕಾರ್ಡ್ ಮಾಡಿದ್ದಾರೆ. ಪ್ರತಿಯೊಂದರಲ್ಲೂ ಫಸ್ಟ್ ಕ್ಲಾಸ್ನಲ್ಲಿ ಸ್ಟಡಿ ಮಾಡಿ ಅಧ್ಯಯನ ಮಾಡಿದ್ದಾರೆ. ಇವರಿಗೆ ಉದ್ಯೋಗವೂ ಸಹ ಸಿಕ್ಕಿತ್ತು. ಆದರೆ ಆ ಟೈಮ್ ಅಂದರೆ ಹೀಗೆ ಹಿಂದಿನ ವರ್ಷಗಳಲ್ಲಿ ಕರೋನಾ ಬಂದಂಥ ಒಂದು ಸಂದರ್ಭದಲ್ಲಿ ಅನಿವಾರ್ಯ ಕಾರಣವಾಗಿ ಉದ್ಯೋಗವನ್ನು ಬಿಡ್ತಾರೆ. ಆಮೇಲೆ I A S study ಮಾಡಬೇಕು ಅಂತೇಳಿ ಆಗ ಸೇರಿಕೊಂಡಿರ್ತಾರೆ. ಉದ್ಯೋಗ ಮತ್ತು ಎರಡನ್ನೂ ಸ್ಟಡಿ ಮಾಡೋಕ್ಕಾಗಲ್ಲ ಅಂತೇಳಿ ಉದ್ಯೋಗವನ್ನು ಬಿಡ್ತಾರೆ. ಈಗ ಮಗಳಿಗೆ ಮದುವೆ ಮಾಡಬೇಕು ಅಂತೇಳಿ ಇವರ ತಂದೆ ನನ್ನ ಶಿಕ್ಷಕರು ಪ್ರಶ್ನೆಯನ್ನು ಕೇಳಿದರು. ಜಾತಕದ ಬಗ್ಗೆ ಮಾರ್ಗದರ್ಶನ ತಿಳಿಸಿ ಅಂತ ಕೇಳಿದರು. ಇದಕ್ಕೆ ಮುಂಚೆ ಬೇರೆ ಎಲ್ಲ ಒಂದು ಕಡೆ ಜಾತಕವನ್ನು ತೋರಿಸಿದರು. ಅವರು ಪೂರ್ಣ ಪ್ರಮಾಣವಾದಂಥ ಸಲಹೆಯನ್ನು ತಿಳಿಸಿರಲಿಲ್ಲ. ಮೇಲ್ನೋಟಕ್ಕೆ ಏನೋ ಒಂದು ಹೇಳಬೇಕು ಹೇಳಿ ಕಳಿಸಿದರು. ಅನಂತರ ಈ ಜಾತಕವನ್ನು ಪರಿಶೀಲನೆ ಮಾಡಿದಂಥ ಒಂದು ಸಂದರ್ಭದಲ್ಲಿ ಇವರ ಹೆಸರು ಕುಂಭ ರಾಶಿಯಲ್ಲಿರೋದ್ರಿಂದ ಉತ್ತರ ಭಾದ್ರ ನಕ್ಷತ್ರ ಕುಂಭರಾಶಿಯ ಹೆಸರನ್ನು ಕರೀತಾ ಇದ್ದಾರೆ. ಆದರೆ ಇವ್ರದ್ದು ಮೀನ ರಾಶಿಯ ಹೆಸರು ಕುಂಭರಾಶಿಗೆ ಸಾಡೆ ಸಾತಿ ನಡೀತಾ ಇರೋದ್ರಿಂದ ಶನಿ ಭಗವಾನರಿಗೆ ಸಂಬಂಧಪಟ್ಟಂಥ ಪರಿಹಾರಗಳನ್ನು ಮಾಡಿಕೊಳ್ಳಿಕ್ಕೆ ಸಲಹೆಯನ್ನು ಕೊಟ್ಟಿದ್ದೇನೆ. ಸಾಧ್ಯ ಆದರೆ ಇವರ ಮಗಳು ದೇವಸ್ಥಾನಕ್ಕೆ ಹೋಗೋದು ಕಡಿಮೆ, ಹೋಗ್ಲಿಕ್ಕಾಗಲ್ಲ ಅಂತೇಳಿ ಹೇಳಿದರು. ಆಗ ಒಂದು ವಾರನಾದರೂ ಒಂದು ಎಂಟು ಕೆ ಜಿಯಷ್ಟು ಕಪ್ಪು ಎಳ್ಳು, ಒಂದೆಂಟು ಕಪ್ಪು ವಸ್ತ್ರ, ಎಳ್ಳೆಣ್ಣೆ ದಾನ ಕೊಡ್ತಕ್ಕಂಥದ್ದು, ಎಳ್ಳು ದೀಪ ಹಚ್ತಕ್ಕಂಥದ್ದು, ಎಂಟು ಸುತ್ತು ಪ್ರದಕ್ಷಿಣೆ ಹಾಕಿ ಪ್ರಾರ್ಥನೆ ಮಾಡಿಕೊಂಡು ಕೈ ಮುಗಿತಕ್ಕಂಥದ್ದು ಹಾಗೂ ಇತರೆ ದಿನಗಳಲ್ಲಿ ಅಥವಾ ಶನಿವಾರಗಳಲ್ಲಿ ಸಾಧ್ಯವಾದಷ್ಟು ಈ ಹತ್ತಿರ ಪೂಜೆ ಕೊಡೋದು ಉತ್ತಮ ಅಂತೇಳಿ ಸಲಹೆ ಮಾರ್ಗದರ್ಶನವನ್ನು ಕೊಟ್ಟಿದ್ದೇನೆ. ಈಗಲೂ ಮೀನರಾಶಿಗೂ ಸಹ ಸಾಡೆ ಸಾತಿ ನಡೀತಾ ಇದೆ, ಕುಂಭರಾಶಿಗೂ ಸಾಡೆ ಸಾತಿ ನಡೀತಾ ಇದೆ. ಇನ್ನು ಎರಡನೆಯದಾಗಿ ವಿವಾಹಕಾರಕನಾದಂಥ ಶುಕ್ರ ಲಗ್ನಾತ್ ಎಂಟನೇ ಮನೆಯಲ್ಲಿ ಇರೋದ್ರಿಂದ ಏಳನೇ ಅಧಿಪತಿಯಾಗಿ ಮತ್ತು ಹನ್ನೆರಡನೇ ಅಧಿಪತಿಯಾಗಿ ಎಂಟನೇ ಮನೆಯಲ್ಲಿ ಇರೋದ್ರಿಂದ ವಿವಾಹ ಕಾರ್ಯಕ್ಕೆ ತಡೆ ಜಾಸ್ತಿ ಇರ್ತದೆ. ಹಾಗೆ ಲಗ್ನದಿಂದ ಐದನೇ ಮನೆಯಲ್ಲಿ ರಾಹು ಕೇತು ಹನ್ನೊಂದನೇ ಮನೆಯಲ್ಲಿರೋದ್ರಿಂದ ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸರ್ಪ ಸಂಸ್ಕಾರ, ಶಾಂತಿ ಹೋಮ, ಆಶ್ಲೇಷ ಬಲಿ, ನಾಗಪ್ರತಿಷ್ಠೆಯನ್ನು ಮಾಡಿಸ್ಲಿಕ್ಕೆ ಸಲಹೆ ಕೊಟ್ಟಿದ್ದೇನೆ. ಇಲ್ಲಿ ಚಂದ್ರನೊಟ್ಟಿಗೆ ಶನಿ ಇದ್ದಾಗ ಎಫೆಕ್ಟು ಜಾಸ್ತಿ. ಕೆಲವೊಂದು ಸಲ ಕೆಲವೊಂದು ವಿಚಾರಗಳ ಓದಿದ್ರಲ್ಲಿ ಮರ್ತೋಗುತ್ತೆ. ಸಣ್ಣ ಪುಟ್ಟ ಶೀತ ನೆಗಡಿಯ ವೈಬ್ರೇಷನ್ಸ್ ಸಹ ಇರ್ತದೆ. ಇವರಿಗೆ ಯಾರೂ ಸಹ ಬೇರೆ ಕಡೆ ಜಾತಕ ತೋರಿಸಿದ್ರೂ ಸಹ ಸರ್ಪ ಸಂಸ್ಕಾರ, ಶಾಂತಿ ಹೋಮ, ಆಶ್ಲೇಷ ಬಲಿ, ನಾಗಪ್ರತಿಷ್ಠೆ ಮಾಡಿಸಿ ಅಂತ ಹೇಳಿರಲಿಲ್ಲ. ಅದನ್ನು ಮಾಡಿಸಿದ ನಂತರ ಮದುವೆಯ ಪರಿಹಾರಕ್ಕಾಗಿ ಪಾರ್ವತಿ ಸ್ವಯಂವರ ಹೋಮವನ್ನು ಮಾಡಿಸ್ಲಿಕ್ಕೆ ತಿಳಿಸಿದ್ದೀನಿ. ಈಗ ಕರೆಯುವ ಜನ್ಮರಾಶಿಗೆ ಗುರುಬಲ ಇಲ್ದಲೇ ಇರೋದ್ರಿಂದ ಗುರುವಿನ ಸಾನ್ನಿಧ್ಯದಲ್ಲಿ ಸಾಯಿಬಾಬಾ ಮಂದಿರ ಅಥವಾ ರಾಘವೇಂದ್ರ ದೇವಸ್ಥಾನಗಳಲ್ಲಿ ಪೂಜೆ ಕೊಡಲಿಕ್ಕೆ ಸಲಹೆಯನ್ನು ಕೊಟ್ಟಿದ್ದೇನೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.